ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತಿನ ವ್ಲಾಗಲ್ಲಿ ಒಂದಷ್ಟು ಡೌಟ್ಸ್ಗಳನ್ನ ಕ್ಲಿಯರ್ ಮಾಡೋಣ. ಆ್ಯಕ್ಚುಲಿ ಎಷ್ಟೊಂದು ಕಡೆ ಮಳೆ ಆಯ್ತಾ ಇದೆ ಅಂತೆ. ಇವಾಗ ನನಗೂ ಎಷ್ಟೊಂದು ಜನ ಮೆಸೇಜ್ ಮಾಡಿದರು, ಬ್ರೋ ಫಸ್ಟ್ ಮಳೆ ಅಂತ ಹೇಳಿದ್ರಲ್ಲ, ಫಸ್ಟ್ ಮಳೆ ಆಗಿದ ತಕ್ಷಣ ಬ್ರೀಡಿಂಗ್ ಮಾಡಿಸ್ಬೋದಾ, ಹೇಗೆ ಬಾಕ್ಸ್ ಕೊಡ್ಲಾ, ಬ್ರೀಡಿಂಗ್ ಸ್ಟಾರ್ಟ್ ಮಾಡ್ಬೋದಾ, ಹೇಗೆ ಏನು ಅಂತ. ಸೊ ಅದ್ರ ಬಗ್ಗೆ ಎಲ್ಲ ಮಾತಾಡೋಣ, ಡಿಸ್ಕಸ್ ಮಾಡೋಣ ಇವತ್ತು. ಸೊ ಬನ್ನಿ ಗೈಸ್, ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇರೋದು ಆಲ್ಮೋಸ್ಟ್ ಒಂದು ಹತ್ತುವರೆ ಹನ್ನೊಂದು ಗಂಟೆ ಟೈಮು. ಸೊ ಲಾಸ್ಟ್ ವಿಡಿಯೋಗೆ ನೀವು ಎಷ್ಟೊಂದು ಜನ ಕಮೆಂಟ್ಸ್ಗಳನ್ನ ಮಾಡಿದ್ರಿ, ಅವರೆಲ್ಲರಿಗೂ ಕೂಡ ಸ್ವಲ್ಪ ಉತ್ತರ ಕೊಡೋಣ. ಜೊತೆಗೆ ಏನೇ ಡೌಟ್ಸ್ ಇದ್ರು ಕಮೆಂಟ್ ಮಾಡಿ ಅಂತ ಹೇಳಿದ್ದೆ. ಸ್ವಲ್ಪ ಜನ ಡೌಟು, ಆಮೇಲೆ ಸ್ವಲ್ಪ ಜನ ಸಜೆಷನ್ಸು ಕೊಟ್ಟಿದ್ದಾರೆ. ಈ ಥರ ಹೇಳ್ಬೇಕು ಗೈಸ್, ಈ ಥರ ಕಮೆಂಟ್ ಮಾಡಬೇಕು, ನೀವು ಸಜೆಷನ್ ಮಾಡಬೇಕು, ಆವಾಗ ನಾವು ಏನಾದ್ರು ಚೇಂಜಸ್ನ ತರ್ಬೋದು. ನಿಮ್ಮ ಫೀಡ್ಬ್ಯಾಕ್ಗೆ ತುಂಬ thanks. ಮತ್ತು ಬನ್ನಿ ಗೈಸ್, ಇವತ್ತು ವಿಡಿಯೋ ಶುರು ಮಾಡೋಣ, ಇನ್ನೇನಿಲ್ಲ. ಆ ಫಸ್ಟ್ ಮಳೆ, ಆಕ್ಚುಲಿ ಫಸ್ಟ್ ಮಳೆ ಇದಲ್ಲ ಗೈಸ್, ಇದೇನಿದ್ರು ಇದೇನಂತಾರೆ, ಯುಗಾದಿ ಆದ್ಮೇಲೆ ಮಳೆ ಬರುತ್ತೆ ಒಂದ್ ಸ್ವಲ್ಪ ದಿನ, ಸುಮ್ಮನೆ ಒಂದು ನಾಮಕಾವಸ್ಥೆ ಮಳೆ ಅಂತ ಕೂಡ ಅನ್ಬೋದು, ಆ ತರ ಅಷ್ಟೇ. ಈಗ ನಮ್ದು ಯಾವ ತರ ಅಂತಂದ್ರೆ ಬೆಂಗಳೂರು ಬಿಟ್ಟು ಬೇರೆ ಎಲ್ಲಾ ಕಡೆನೂ ಮಳೆ ಉದುರ್ತಾ ಇದೆ, ಮಳೆ ಬರ್ತಾ ಇಲ್ಲ, ಮಳೆ ಉದುರ್ತಾ ಇದೆ ಅಂತೆ. ಸೊ ಅದು ನ್ಯೂಸಲ್ಲಿ ನೋಡಿದೆ, ಸ್ವಲ್ಪ ಯೆಲ್ಲೋ ಅಲರ್ಟ್ ಅಂತೆ ಅದೆಲ್ಲ ಮಾಡಿದ್ದಾರೆ. ಯೆಲ್ಲೋ ಅಲರ್ಟ್ ಅಂದ್ರೆ ಮಳೆ ಬರುತ್ತೆ ಅಂತ, ಆರೆಂಜ್ ಅಲರ್ಟ್ ಎಲ್ಲ ಮಾಡಿದ್ದಾರೆ. ಬಟ್ ಬೆಂಗಳೂರಲ್ಲಿ ಸದ್ಯಕ್ಕೆ ಯಾವ್ದೇ ತರ ಮಳೆ ಬರೋ ಚಾನ್ಸಸ್ ಇಲ್ಲ. ಬಟ್ ಕ್ಲೌಡಿ ಅಂತ ವೆದರ್ ಫೋರ್ಕಾಸ್ಟಿಂಗ್ ಹೇಳ್ತಾ ಇದೆ, ಅಂದ್ರೆ ಸ್ವಲ್ಪ ಮೋಡ ಇರುತ್ತೆ ಅಷ್ಟೇ, ಬಟ್ ಮಳೆ ಅಂತೂ ಬರಲ್ಲ. ಸೊ ಮಳೆಗಾಲ ಫಸ್ಟ್, ಮಳೆಗಾಲದಲ್ಲಿ ಫಸ್ಟ್ ಮಳೆ ಅಂತ ನಾನು ಹೇಳಿದ್ದು. ಆ ನೀವೆಲ್ಲ ಎಷ್ಟೊಂದ್ ಜನ ಮೆಸೇಜ್ ಹಾಕಿದ್ರು, ಮಳೆಗಾಲ ಮಳೆ ಬರ್ತದೆ ಬ್ರೋ ಬ್ರೀಡಿಂಗ್ ಮಾಡಿಸ್ಬೋದಾ ಅಂತ. ಅಲ್ಲ, ಫಸ್ಟ್ ಮಳೆ ಅಂದ್ರೆ ನಿಮ್ಮ ಒಂದು ಏನ್ ಏರಿಯಾಲಿ ಮಳೆಗಾಲ ಶುರುವಾಗುತ್ತಲ್ಲ, ಮಳೆಗಾಲ ಯಾವಾಗ ಶುರುವಾಗುತ್ತೆ? ಯೂಶುವಲ್ ಆಗಿ ಮಳೆಗಾಲ ಶುರುವಾಗೋದು ಜೂನ್ ಅಲ್ಲಿ. ಸೊ ಜೂನ್ ಫಸ್ಟ್ ವೀಕ್ ಅಲ್ಲಿ ಶುರುವಾಗುತ್ತೆ, ಕೆಲವೊಂದು time May first last week ಅಲ್ಲಿ ಶುರುವಾಗುತ್ತೆ. ಆ ಟೈಮಲ್ಲಿ ಫಸ್ಟ್ ಮಳೆ ಆಗುತ್ತೆ, ತುಂಬಾ ಜೋರಾಗಿ ಬರುತ್ತೆ ಮಳೆ. ಅದು ಕಂಟಿನ್ಯೂಸ್ ಒಂದಿನ ಮೂರ್ ದಿನ ನಾಲ್ಕು ದಿನ ಕಂಟಿನ್ಯೂಸ್ ಮಳೆ ಹೋಯ್ತೆ, ಹೋಯ್ತಾನೇ ಇರುತ್ತೆ. ಆಮೇಲೆ ಆ ತರ ಇದ್ದಾಗ ನೀವು ಆ ತರ ಮಳೆ ಬರುತ್ತಲ್ಲ, ಅವಾಗ ನೀವು ಬ್ರೀಡಿಂಗ್ ಹಾಕ್ಬೋದು ನಿಮ್ ಬರ್ಡ್ಸ್ಗಳನ್ನ. ಆಲ್ರೆಡಿ ನೋಡ್ಬೋದು, ನಾನು ಬ್ರೀಡಿಂಗ್ ಸಾರಿ ನಮ್ಮ ನಮ್ಮ ಬರ್ಡ್ಸ್ ನ ಬ್ರೀಡಿಂಗ್ ಇಂದ ತೆಗೆದು ಆಲ್ಮೋಸ್ಟ್ ಜನವರಿ ಫೆಬ್ರವರಿ ಜನವರಿ ಡಿಸೆಂಬರ್ ಇಂದಾನೇ ಸಿಗಕ್ಕೆ ಶುರು ಮಾಡಿದ್ದೆ. ಆ ಡಿಸೆಂಬರ್ ಇಂದ ಕೆಲವೊಂದು ಬರ್ಡ್ಸ್ ಗಳೆಲ್ಲ ಇದಾವೆ, ಅವರೆಲ್ಲ ಲೆಕ್ಕ ಹಾಕೊಂಡ್ರೆ ಡಿಸೆಂಬರ್ ಜನವರಿ ಫೆಬ್ರವರಿ ಇವಾಗ ಮಾರ್ಚು ಏಪ್ರಿಲು ಒಂದು ಆರು ತಿಂಗಳ, ನಾವು ಡಿಸೆಂಬರ್ ಬಿಟ್ಬಿಡೋಣ, ನಾವು ಅಲ್ಲಿ ಜನವರಿಯಿಂದ ತಗೊಂಡ್ರು ಜನವರಿ ಫೆಬ್ರವರಿ ಮಾರ್ಚ್ ಏಪ್ರಿಲ್ ನಾಲ್ಕು ತಿಂಗಳಾಯ್ತು ನಾನು ಆಲ್ರೆಡಿ ರೆಸ್ಟ್ ಕೊಟ್ಟು. ಬರ್ಡ್ಸಿಗೆ ರೆಸ್ಟ್ ಎಷ್ಟು ಕೊಡ್ತಿರೋ ಅಷ್ಟು ಚೆನ್ನಾಗಿರುತ್ತೆ. ರೆಸ್ಟ್ ಅಂತಂದ್ರೆ ಆರಾಮಾಗಿ ಖುಷಿ ಖುಷಿಯಿಂದ ಆಟ ಆಡ್ಕೊಂಡಿರೋದು, ಯಾವುದೇ ರೀತಿಯ ಬ್ರೀಡಿಂಗ್ ಇರಲ್ಲ. ಬಟ್ ಮೊಟ್ಟೆ ಇಡ್ತಾ ಇರ್ತಾವ ಅಷ್ಟೇ. ಬಟ್ ಮೊಟ್ಟೆ ಇಡೋರ್ಗು ಅಷ್ಟೇ ಸ್ಟ್ರೆಸ್ ಇರುತ್ತೆ. ಬಟ್ ನೀವು ಬ್ರೀಡಿಂಗ್ ಹಾಕ್ಬಿಟ್ರೆ ಮೊಟ್ಟೆನೂ ಇಡುತ್ತೆ, ಮೊಟ್ಟೆ ಕಾವು ಕೊಡುತ್ತೆ, ಮತ್ ಮರಿನೂ ಮಾಡುತ್ತೆ, ಅದೆಲ್ಲ ಮರಿಗೂ ಫೀಡು ಮಾಡುತ್ತೆ. ಸೊ ತುಂಬಾ ಸುಸ್ತಾಗ್ಬಿಡುತ್ತೆ. ಆ ಸೊ ಇಲ್ಲೇನ್ ನೋಡ್ತಾ ಇದ್ರೆ ಇದು blue colour female, white blue. ಇದು ಬಂದ್ಬಿಟ್ಟು ಆಲ್ಮೋಸ್ಟ್ ನಾನು ರೆಸ್ಟಿಗೆ ಬಿಟ್ಟಾಗ ಸುಮಾರು ಡಿಸೆಂಬರು ಡಿಸೆಂಬರು ಅನ್ಕೋತೀನಿ. ಈಗ already December, January, December, January, February, March, April, ಐದಾರು ತಿಂಗಳಾಯ್ತು ಇವಾಗ ಅದು ಬ್ರೀಡಿಂಗ್ ನಾನು ಮಾಡಿಸಿಲ್ಲ ಅದನ್ನ. ಸೊ ಫುಲ್ಲು ರೆಸ್ಟ್ ಕೊಟ್ಟಿದ್ದೀನಿ, ಖುಷಿ ಖುಷಿಯಾಗಿ ಆಟ ಆಡ್ಕೊಂಡು ಲವಲವಿಕೆಯಿಂದ ಇರಲಿ ಅಂತ. ಸೊ ಆ ಥರ ಕೊಡಬೇಕು ಗೈಸ್ ರೆಸ್ಟು. ಇಲ್ಲ ಅಂತಂದ್ರೆ ಅದಕ್ಕಿನ್ನ ಇದು ನಾನು ನಾನು ಕೊಟ್ಟರೆ ರೆಸ್ಟು ತುಂಬಾ ದೊಡ್ಡ ರೆಸ್ಟೇ ಆಗೋಯ್ತು. ಯಾಕೆಂದ್ರೆ ಈಗ ಇರೋ ಟೆಂಪರೇಚರ್ ನೋಡ್ತಾ ಇದ್ರೆ ಬೇರೆ ಕಡೆ ಬೆಂಗಳೂರಲ್ಲಿ thirty five thirty six degree ಇರುತ್ತೆ ಬಿಸಿಲು, ಬೇರೆ ಕಡೆ ಎಲ್ಲ ನೋಡಿದ್ರೆ ಫಾರ್ಟಿ ಡಿಗ್ರಿವರೆಗೂ ಹೋಗಿದೆ ಅಂತೆ. ಸೊ ಫಾರ್ಟಿ ಡಿಗ್ರಿ ಎಲ್ಲ ಇತ್ತು ಅಂತಂದ್ರೆ ನಿಜವಾಗ್ಲೂ ಏನಂತಾರೆ ಬ್ರೀಡಿಂಗ್ ಎಲ್ಲ ಮಾಡಿಸ್ಲೇಬಾರ್ದು. ಯೂಶುವಲ್ ಆಗಿ ಮಳೆ ಬಂತು ಅಂತಂದ್ರೆ ಎಷ್ಟು ಡಿಗ್ರಿ ಇರುತ್ತೆ ಅಂದ್ರೆ ಒಂದು ಇಪ್ಪತ್ತ ಒಂಬತ್ತು ಇಪ್ಪತ್ತೊಂಬತ್ತು ಇಲ್ಲ ಇಪ್ಪತ್ತೆಂಟು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಡಿಗ್ರಿ, ಇಲ್ಲ ಅಂತಂದ್ರೆ ಒಂದು ಇಪ್ಪತ್ತ ಏಳು ಡಿಗ್ರಿ, ಇಪ್ಪತ್ತೇಳರಿಂದ ಇಪ್ಪತ್ತೊಂಬತ್ತು ಡಿಗ್ರಿ ಅಷ್ಟರಲ್ಲಿ ಇರುತ್ತೆ ಮಳೆ ಬರುವ ಟೈಮಲ್ಲಿ. ಅದಕ್ಕಿಂತ ಕಮ್ಮಿನೂ ಹೋಗುತ್ತೆ, ಬಟ್ ಇಷ್ಟಿರ್ಬೇಕು. ಇವಾಗ ಮೂವತ್ತು ಮೂವತ್ತು ಇಲ್ಲ ಮೂವತ್ತೈದು, ಮೂವತ್ಮೂರು, ನಲವತ್ತು ಈ ತರ ಬಿಸಿಲಿರೋದ್ರಿಂದ ನಾವು ಬ್ರೀಡ್ ಮಾಡ್ಸೋದು ತುಂಬಾ ಕಷ್ಟ. ಸೊ ಅದಕ್ಕಾಗಿ ಎಷ್ಟೊಂದ್ ಜನ ಬ್ರೋ ಬ್ರೀಡಿಂಗ್ ಮಾಡ್ಸಿಲ್ಲ, ಆಮೇಲೆ ಮಾಡಿಸ್ಲಾ, ಬ್ರೀಡಿಂಗ್ ಬಾಕ್ಸ್ ಕೊಡ್ಲಾ ಅಂತೆಲ್ಲ ಕೇಳ್ತಾರೆ. ಬಟ್ ರೆಡಿ ಮಾಡಿ ಇಟ್ಕೊಳ್ಳಿ ನೀವು, ಖಂಡಿತವಾಗ್ಲೂ ನಿಮ್ಗೆ ಒಳ್ಳೆ ರಿಸಲ್ಟ್ ಅಂತೂ ಬರುತ್ತೆ. ನಿಮ್ಗೆ ಒಳ್ಳೆ ಫುಡ್ನು ಕೊಡ್ತಾರೆ. ಆ ಫು ಹೆಂಗಿರ್ಬೇಕು ಅಂದ್ರೆ ರೆಡಿ ಮಾಡ್ಕೊಳ್ಳಿ ಬರ್ಡ್ಸ್ನ ಈಗ ಮುಂಬರುವ ಬ್ರೀಡಲ್ಲಿ. ಈಗ ಬೇಸಿಗೆಗಾಲ ಆಗೈತೆ ಈ ಸರಿ, ಏನಂದ್ರೆ ಬೇಸಿಗೆಗಾಲ ಐದು ತಿಂಗಳು ಇರುತ್ತೆ ಅಂತ ಹೇಳೋರೆ, ಏನು ಗೊತ್ತಿಲ್ಲ. ಸ್ವಲ್ಪ ಕ್ಲೈಮೇಟ್ ಕಂಡೀಷನ್ ಐದು ತಿಂಗಳು ಇರುತ್ತೆ. ನಾವು ಯೂಶುವಲ್ ಆಗಿ ನಾಲ್ಕು ತಿಂಗಳೇ ಇರೋದಲ್ವಾ, ಐದು ತಿಂಗಳು ಇರುತ್ತೆ ಇವಾಗ. ಸೊ ಬನ್ನಿ ಇವಾಗ ಒಂದಷ್ಟು ಕಮೆಂಟ್ಸ್ಗಳನ್ನ ಓದ್ಬಿಡೋಣ. ಒಂದಷ್ಟು ಕಮೆಂಟ್ಸ್ಗಳಿದಾವೆ, ಅವ್ರಿಗೂ ಕೂಡ ಉತ್ತರಗಳನ್ನ ಕೊಟ್ಬಿಡೋಣ. ಆಮೇಲೆ ಒಂದು ಬುಕ್ಕು ಕೂಡ ಇದೆ, ಒಂದು ಬುಕ್ಕು ಸಜೆಷನ್ ಇದೆ, ಅದು ಹೇಳ್ತೀನಿ ಯಾವ ಬುಕ್ಕು ಏನು ಅಂತ. ಹ್ಮ್ ಬ್ರೋ ವಿಡಿಯೋ ಅಲ್ಲಿ ನಿಮ್ಮ ಫೇಸ್ ಮಾತ್ರ ತೋರಿಸ್ಬಿಡಿ, ಬರ್ಡ್ಸ್ ತೋರಿಸಿ ಬ್ರೋ ಅಂತ ಹೇಳಿದ್ದಾರೆ. ಬ್ರೋ ಇವಾಗ ಬರ್ಡ್ಸೇ ತೋರಿಸ್ತಾ ಇದೀನಿ bro. Next bro, bird are biting paper. ಹೌದು ಬ್ರೋ, ನಮ್ಮ ಬರ್ಡು ಕೂಡ ಪೇಪರ್ ಕಡಿತಾ ಇದಾವೆ, ನಾನು ತೋರಿಸ್ತೀನಿ ನೋಡಿ ಇಲ್ಲಿ. ಹಂಗಿಂಗ್ ಕಡಿತಾ ಇಲ್ಲ ನೋಡಿ, ಇಲ್ಲಿ ಹೆಂಗ್ ಕಡ್ದವ್ ನೋಡಿ. ಈ ಇದ್ರ ಅಷ್ಟೇ ಅಲ್ಲ, ಇಲ್ಲಿ ಇನ್ನ ಚಿಂದಿ ಚಿತ್ರಾನ್ನ ಮಾಡಕ್ಕಾರ ನೋಡಿ ಇಲ್ಲಿ ಇವರು. ಇಲ್ಲಿ ನೋಡಿ, ಏನಕ್ಕೆ ಅಂದ್ರೆ ಆಲ್ರೆಡಿ ಬ್ರೀಡಿಂಗ್ ಸೀಸನ್ ಬಂದ್ಬಿಡ್ತಾವ ಅನ್ನೋ ಥರ ಇವರು. ಏನಕ್ಕೆ ಹಿಂಗ್ ಕಡಿಯೋದು ಅಂದ್ರೆ ಬಾಯಿಗೆ ಸಿಕ್ಕುತ್ತೆ, ಸುಮ್ಮನೆ ಆಟ ಆಡೋದು ಕಡಿಯೋದು, ತಿನ್ನಲ್ಲ ಕಡಿಯೋದು. ನೋಡಿ ಎಷ್ಟು ಪುಡಿ ಮಾಡೋರೆ. ಇದೇನ್ ನಾರ್ಮಲ್ ಬ್ರೋ, ಏನ್ ತೊಂದರೆ ಇಲ್ಲ, ಏನು ಭಯ ಪಡುವಂತ ಅವಶ್ಯಕತೆ ಏನಿಲ್ಲ. ಸುಮ್ಮನೆ ನಾರ್ಮಲ್ ಆಗಿ ಆಟ ಆಡ್ತಾವಲ್ಲ, ಸೊ ಹಂಗಾಗಿ ಅವು ಕಡ್ದಿರ್ತಾವ ಅಷ್ಟೇ. ಏನು ತುಂಬಾ ಸೀರಿಯಸ್ ಮ್ಯಾಟ್ರ್ ಏನಲ್ಲ ಅದು, ಸುಮ್ಮನೆ ಆಟ ಆಡ್ತಾವಲ್ಲ ಅದ್ರ ಜೊತೆ ಕಡಿತಾವ ಅಷ್ಟೇ. ಬ್ರೋ ಫಿಂಚಸ್ ತಗೊಳ್ಳಿ ಅಂತ ಅಂತ ಹೇಳಿದಾರೆ. ಬ್ರೋ ಫಿಂಚಸ್ ತಗೋಬೇಕು ಬ್ರೋ, ಇವಾಗ ಇರೋದು ಒಂದೇ ಒಂದು ಫೀಮೇಲ್, ಅದಕ್ಕೆ ಅವತ್ತಿಂದ ಹೇಳ್ತೇನೆ ಒಂದೇ ಫೀಮೇಲ್ ಇರೋದಂತ. ಅದಕ್ಕೆ ನಾವು ಪೇರ್ ತಂದು ಹಾಕ್ತೀನಿ ಸದ್ಯದಲ್ಲಿ. ಬ್ರೋ ನೀವು ಹೇಳ್ದಂಗೆ ಮಾಡಿದ್ರು ಬರ್ಡ್ಸ್ ಮೊಳಕೆ ಕಾಳು ತಿಂತಿಲ್ಲ ಬ್ರೋ. ಅದು ಮೊಳಕೆ ಕಾಳು ಅದೇ ಎಲ್ಲ ನೀವು ಯಾವ ಥರ ಕೊಡುತ್ತೆ ಡೈಲಿ ಕೊಡಿ ಬ್ರೋ. ಅದು ಒಂದೊಂದು ಟೈಮು ಹೇಳೋಕ್ಕಾಗಲ್ಲ, ಬಂದು ಟೇಸ್ಟ್ ಮಾಡುತ್ತೆ. ಈಗ ನಮ್ಮ ಬರ್ಡ್ಸಲ್ಲೂ ಇವಾಗ ಎಷ್ಟೊಂದು ಬರ್ಡ್ಸ್ ಇದೆ ಇದರಲ್ಲಿ. ಸೊ ಎಲ್ಲ ಬರ್ಡ್ಸೂ ಏನು ತಿಂತಾ ಇರಲಿಲ್ಲ, ಯಾಕೆಂದರೆ ಎಲ್ಲ ಬರ್ಡ್ಸ್ಗೂ ಅಭ್ಯಾಸ ಇರಲ್ಲ. ಈಗ ನಾರ್ಮಲಾಗಿ ನಾನು ಬ್ರೀಡಿಂಗ್ ಬಿಟ್ಟಾಗ ಕೆ ಬ್ರೀಡಿಂಗ್ ಕೇಜಲ್ಲಿ ಬಿಟ್ಟಾಗ ಏನಾಗೋದು, ಕೆಲವೊಂದು ಬರ್ಡ್ಸ್ಗಳು ತಿನ್ನೋವು, ಕೆಲವೊಂದು ಬರ್ಡ್ಸ್ಗಳು ತಿಂತಾ ಇರಲಿಲ್ಲ. ಬಟ್ ಈ ಕೇಜಿಗೆ ಬಿಟ್ಟ ಮೇಲೆ ಎಷ್ಟೊಂದು ಬರ್ಡ್ಸ್ಗಳು ತಿಂತಾವೆ, ಒಂದ್ರ ನೋಡಿ ಇನ್ನೊಂದು ತಿಂತವೆ. ಸೊ ಹೇಗೆ ಅಂತಂದ್ರೆ ಅದೇ ಹೇಳದ್ನಲ್ಲ, ಇಟ್ಟಿರ್ತೀನಿ ಹಂಗೆ ತಿನ್ಕೊಂಬಿಡ್ತವೆ. ಆ ಥರನ ಕೊಡ್ಬೋದು, ಇಲ್ಲ ಹಸಿವು ಮಾಡಿದ್ರು ಕೊಡ್ಬೋದು. ಒಟ್ಟಿನಲ್ಲಿ ಟ್ರೈ ಮಾಡ್ತಾ ಇರಿ ಬ್ರೋ, ಒಂದಲ್ಲ ಒಂದಿನ ತಿಂತವೆ. ಆ ಮೊಳಕೆ ಕಾಳು ಜೊತೆಗೆ ಅದು ಏನು ತಿನ್ನುತ್ತೆ, ನಾರ್ಮಲ್ ಆಗಿ ಸೊಪ್ಪು ಗಿಪ್ಪು ತಿಂತಾರೆ, ಸೊಪ್ಪು ಜೊತೆಗೇನೆ ಆ ತಟ್ಟೆಲಿ ಸೊಪ್ಪು ಒಂದೆರಡು ಪೀಸು ಅದು ಒಂದಷ್ಟು ಮಿಕ್ಸ್ ಮಾಡೋದ್ರು ಕೊಡಿ, ಹಂಗಾರು ತಿನ್ನಿಸಿ, ಹೆಂಗಾರ ಮಾಡಿ ಒಟ್ಟಿನಲ್ಲಿ ತಿನ್ನೋ ಥರ ಮಾಡಿ. ಈ ಥರನೂ ಮಾಡ್ಬೋದು ನೀವು. Next no reply in WhatsApp ಅಂತ ಹೇಳಿದರೆ ಬ್ರೋ ರಿಪ್ಲೈ ಕೊಡ್ತೀನಿ ಬ್ರೋ, ನೀವು ಮೆಸೇಜ್ ಮಾಡಿ ಬ್ರೋ ವಾಟ್ಸಪ್ಪಲ್ಲಿ. ಬ್ರೋ ನೆಕ್ಸ್ಟ್ ಬ್ರೀಡಿಂಗ್ ಸೀಸನಲ್ಲಿ ಫಿಂಚಸ್ ಬ್ರೀಡಿಂಗ್ ಮಾಡಿ ಬ್ರೋ. ಖಂಡಿತ ಬ್ರೋ ಫಿಂಚಸ್ ಬ್ರೀಡಿಂಗ್ ಮಾಡೋಣ. ಆಮೇಲೆ ನಾನು ಈ ವಿಡಿಯೋದಲ್ಲಿ ಒಂದು ಬುಕ್ನ ನನಗೆ ಕಳಿಸ್ಕೊಟ್ಟಿದ್ದಾರೆ ಎಸ್ ಬಿ ವಿರೂಪಾಕ್ಷ ಅವರು. ಸೊ ಈ ಬುಕ್ ಹೆಸರು ಬಂದ್ಬಿಟ್ಟು ಶ್ರೀ ಅಲ್ಲ ಈ ಬುಕ್ ಹೆಸರು ಬಂದ್ಬಿಟ್ಟು ನೀವು ನಾಯಿ ಸಾಕುತ್ತೀರಾ ಅಂತ, ಶ್ವಾನ ಪಾಲನೆ ಪೋಷಣೆ ಮತ್ತು ತರಬೇತಿ ಮಾರ್ಗದರ್ಶಿ. ಸೊ ಓ ಈ ಬುಕ್ ನೋಡ್ಬಿಟ್ಟು ಎಲ್ಲರೂ ಎದುರ್ಕೊಂತವ್ರೆ ನೋಡಿ ಗೈಸ್. ಈ ಬುಕ್ಕು ಬರ್ದಿರೋದು ಕೂಡ ಪೊಲೀಸೇನೆ. ಇವರು ಪೊಲೀಸ್ ತರಬೇತಿ ಶಾಲೆ ಧಾರವಾಡ, ಯಾವುದು ಬ ಇರೋದು ದಾವಣಗೆರೆ, ಅಲ್ಲಿಂದ ಬಂದಿರೋದು. ಸೊ ಈ ಬುಕ್ಕಲ್ಲಿ ಏನೇನೆಲ್ಲ ಇರುತ್ತೆ ಅಂತ ಇವತ್ತು ನೋಡೋಣ. ನಾಯಿ ಸಾಕೋದ್ರ ಬಗ್ಗೆ ಎಲ್ಲ ಕಂಪ್ಲೀಟ್ ಡೀಟೇಲ್ ಮಾಹಿತಿ ಇದೆ. ನಾನು ಓದಿದ್ದೀನಿ ಸ್ವಲ್ಪ, ಫುಲ್ ಅಂತೂ ಓದಿಲ್ಲ, ಬಟ್ ಸ್ವಲ್ಪ ಓದಿದ್ದೀನಿ. ಅದ್ರ ಮುಖಾಂತರ ನಾನು ನಿಮ್ಗೆ ಹೇಳ್ತೀನಿ ಏನೇನಿದೆ ಅಂತ. ಈ ಬುಕ್ಕಲ್ಲಿ ಗೈಸ್ ನಿಮಗೆ ನಾಯಿನ ಇವಾಗ ಫಸ್ಟು ಫಸ್ಟ್ ಡೇ ಇಂದ ಯಾವ ಥರ ಸಾಕಬೇಕು ಅಂದರೆ, ಇವಾಗ ನಿಮ್ಮ ಹತ್ರ ಇವಾಗ ಹೊಸ್ದಾಗಿ ನಾಯಿ ತೊಗೊಂಡಿದ್ದೀರಾ, ನಿಮಗೆ ನಾಯಿ ಬಗ್ಗೆ ಏನು ಡೀಟೇಲ್ಸ್ ಗೊತ್ತಿಲ್ಲ ಅಂತಂದರೆ ಈ ಬುಕ್ನ ನೀವು ತೊಗೊಬೋದು. ಅದೊಂದೇ ವಿಷಯ ಅಲ್ಲ, ನಾಯಿ ಫಸ್ಟು ಮರಿಯಿಂದ ಸಾಕಿ ದೊಡ್ಡದಾಗಿ ಅದಕ್ಕೆ ಏನು ಫುಡ್ ಕೊಡಬೇಕು, ಮತ್ತು ಕಾಯಿಲೆ ಬಂದಾಗ ಯಾವ ಥರ ನೋಡ್ಕೊಬೇಕು, ಆಮೇಲೆ ಬ್ರೀಡಿಂಗ್ ಯಾವ ಥರ ಮಾಡಿಸ್ಬೇಕು, ಯಾವ ಏಜಲ್ಲಿ ಮಾಡಿಸ್ಬೇಕು, ಆಮೇಲೆ ಯಾವ ಥರ ಟ್ರೈನಿಂಗ್ ಮಾಡಬೇಕು. ಆಮೇಲೆ ಒಂದೊಂದು ಅಡ್ವಾಂಟೇಜ್ ಏನಂತಂದರೆ, ಇದು ಪೊಲೀಸ್ ಅವರೇ ಬರ್ದಿರೋದ್ರಿಂದ, ಇವರು ಡಾಗ್ ಟ್ರೈನಿಂಗ್ ಸ್ಕ್ವಾಡಲ್ಲೇ ಇರೋದ್ರಿಂದ ಪೊಲೀಸ್ ಡಾಗಿಗೆ ಯಾವ ಥರ ಟ್ರೈನಿಂಗ್ ಕೊಡ್ತಾರೆ ಅನ್ನೋದು ಕೂಡ ಇದರಲ್ಲೇ ಬರ್ದಿದ್ದಾರೆ. ಸೊ ಅದೊಂದು ನಿಮಗೆ ಅಡ್ವಾಂಟೇಜು. ಏಕೆಂದರೆ ಇವಾಗ ನಾವು ಟ್ರೈನಿಂಗ್ ಕಳಿಸ್ತೀವಿ ಅಂತಂದರೆ ನಾಯಿಗಳಿಗೆ ತುಂಬ ದುಡ್ಡುಗಳನ್ನ ಖರ್ಚು ಮಾಡಬೇಕಾಗತ್ತೆ. ಆದರೆ ಇದರಲ್ಲಿ ಡೀಟೇಲಾಗಿ ಬರ್ದಿರೋದ್ರಿಂದ ಅವರೇ ಅಲ್ಲೇ ಕೆಲಸ ಮಾಡೋರು, ಟ್ರೈನಿಂಗ್ ಮಾಡಿರೋರೇ ಬರ್ದಿರೋದ್ರಿಂದ ನೀವು ಆರಾಮಾಗಿ ನೋಡಿ. ಇಲ್ಲೇ ಇದೆ ಧಾರವಾಡ ಗೈಸ್ ಇದು. ದಾವಣಗೆರೆ ನಂಗೆ ಕನ್ಫ್ಯೂಷನ್ ಇದೆ, ಅದೇ ಇದು ಆಕ್ಚುಲಿ ಧಾರವಾಡ ನೋಡಿ ಇಲ್ಲಿದೆ. ಲೇಖಕರು S B Virupaksha P S I, police ತರಬೇತಿ ಶಾಲೆ ಧಾರವಾಡ. ನೋಡಿ ಇಲ್ಲಿ ಶ್ವಾನ ಪಾಲನೆ ಪೋಷಣೆ ಮತ್ತು ತರಬೇತಿ ಮಾರ್ಗದರ್ಶಿ. ಬುಕ್ ಟೈಟಲ್ ಬಂದ್ಬಿಟ್ಟು ನೀವು ನಾಯಿ ಸಾಕುತ್ತೀರಾ ಅಂತ. ಸೊ ಫಸ್ಟು ಕಂಟೆಂಟ್ ಬಂದ್ಬಿಟ್ಟು ನಾಯಿ ಏನಕ್ಕೆ ಸಾಕಬೇಕು ಅಂತ ಫಸ್ಟಲ್ಲೇ ಕೊಟ್ಟಿದ್ದಾರೆ. ಸೊ ನೀವು ಈ ಬುಕ್ನ ಖರೀದಿಸ್ಬೋದು. ಹೇಗೆ ಅಂತಂದ್ರೆ, ಈ ಬುಕ್ನ ಹೇಗೆ ಖರೀದಿಸ್ಬೇಕು ಅಂತಂದ್ರೆ ಅವ್ರದ್ದೇ ನಂಬರ್ ಇದೆ. ಆ ನಂಬರ್ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಫುಲ್ಲು ಡೀಟೇಲ್ಸ್ ಕೊಟ್ಟಿರ್ತೀನಿ. ಜೊತೆಗೆ ನಮ್ಮ ಚಾನಲ್ನ ಕಮ್ಯುನಿಟಿ ಟ್ಯಾಬ್ ಅಲ್ಲಿ ಈ ಬುಕ್ನ ಮಾಹಿತಿ ಜೊತೆಗೆ ಆ ಫೋನ್ ನಂಬರು ಎಲ್ಲ ಕೂಡ ಡೀಟೇಲ್ಸ್ಗಳನ್ನ ಅಲ್ಲಿ ಒಂದ್ಸರಿ ಪೋಸ್ಟ್ ಮಾಡಿರ್ತೀನಿ, ನೀವು ನೋಡಿ ಚೆಕ್ ಮಾಡಿ. ನಿಮಗೆ ಯಾವ್ದರ ನಾಯಿ ಆಗಿರ್ಲಿ ಗೈಸ್, ನಿಮ್ಮ ಮನೇಲಿ ಇವಾಗ ಹೊಸ್ದಾಗೆ ನೀವು ನಾಯಿ ತಗೊಂಡಿದ್ದೀರಾ, ನಿಮ್ಗೇನೋ ಸಾಕಕ್ ಬರ್ತಿಲ್ಲ ಅಂದಾಗ ಎಲ್ಲಾನು ಇದ್ರಲ್ಲಿ ಯಾವ ತರ ಕೊಟ್ಟಿದ್ದಾರೆ ಅಂತಂದ್ರೆ ತೋರಿಸ್ತೀನಿ ರೀ ನಾನು ಒಂದಕ್ಕೆ. ನೋಡಿ ಗೈಸ್, ಈ ತರ ನೀಟಾಗಿ ಅರ್ಥ ಆಗೋ ತರ ಕೊಟ್ಟಿದ್ದಾರೆ. ಯಾರೇ ಒಬ್ರು ಗೊತ್ತಿಲ್ದಿರ, ಕನ್ನಡ ಗೊತ್ತಿದ್ರೆ ಸಾಕು, ಕನ್ನಡ ಬುಕ್ ಇದು. ಆಮೇಲೆ ಉಗುರು ಕಟ್ ಮಾಡೋದು ಯಾವ ತರ ಅಂತಾನು ಕೊಟ್ಟಿದ್ದಾರೆ ನೋಡಿ. ಉಗುರನ್ನ ಎಲ್ಲಿ ಕಟ್ ಸರಿಯಾದ ಕ್ರಮವಾಗಿ ಯಾವ ತರ ಕಟ್ ಮಾಡ್ಬೇಕು ಅಂತ. ಇದು ನಾಯಿ ಇದು ಉಗುರನ್ನ ಕಟ್ ಮಾಡೋದು ಈ ತರ ವಿಜುವಲ್ ನೋಡಿ. ಇದು ಯಾವ ತರ Grooming ಮಾಡ್ಬೇಕು ಅನ್ನೋದು, ಆಮೇಲೆ ಇಲ್ಲಿ ಯಾವ ಬ್ರಷ್ ಯೂಸ್ ಮಾಡ್ಬೇಕು ಅನ್ನೋದು, ಈ ತರ ಎಲ್ಲ ತುಂಬಾ ಮಾಹಿತಿಗಳಿದೆ ಇದರಲ್ಲಿ. ಪಿನ್ ಟು ಪಿನ್ ಮಾಹಿತಿ ಇದೆ ನೋಡಿ. ಇದು ಯಾವ ತರ ಸ್ನಾನ ಮಾಡಿಸ್ಬೇಕು ಅನ್ನೋದು. ಆಮೇಲೆ ಹಾ ಇದಿದು ಟ್ರೈನಿಂಗ್ ನೋಡಿ, ಇಲ್ಲಿ ಟ್ರೈನಿಂಗ್ ಇದೆ, ಟ್ರೈನಿಂಗ್ ಇದೆ. ಯಾವ ತರ ನಾವು ಹೇಳ್ಕೊಡ್ಬೇಕು ಅನ್ನೋದು ಫುಲ್ ಡೀಟೇಲ್ ಆಗಿ ಕೊಟ್ಟಿದ್ದಾರೆ ನೀಟಾಗಿ. ಅದು ವಿಜುವಲ್ ಸ್ವಲ್ಪ ಏನು ಫುಲ್ಲು ಇವಾಗ ಥಿಯರಿ ತರ ಏನಿಲ್ಲ ಗೈಸ್ ಇದು. ಈಗ ಥಿಯರಿ ತರ ಬುಕ್ ಏನಲ್ಲ ಇದು, ಸ್ವಲ್ಪ ವಿಜುವಲ್ ಇರುತ್ತೆ ನೋಡಿ. ಇಲ್ಲಿ ಏನೇನು ರೋಗಗಳು ಬರುತ್ತೆ ನಾಯಿಗೆ, ಅದನ್ನ ಯಾವ ತರ ಕ್ಯೂರ್ ಮಾಡ್ಬೋದು, ನೀವು ಯಾವ ತರ ಫಸ್ಟ್ ಏಡ್ ಮಾಡ್ಬೋದು, ಆಮೇಲೆ ಯಾವ ತರ ನಾಯಿನ ಹಿಡ್ಕೊಬೇಕು ಅನ್ನೋದು ಕೂಡ ಮಾಡಿದ್ದಾರೆ. ಯಾವ ತರ ಹಿಡ್ಕೊಬೇಕು ನಾಯಿನ ಅಂತ ಕೂಡ ಹೇಳಿದ್ದಾರೆ ಇದರಲ್ಲಿ. ಪ್ರತಿಯೊಂದು ಇದೆ ಗೈಸ್ ವಿತ್ ವಿಜುವಲ್ಸ್ ನೋಡಿ ಇಲ್ಲಿ, ತುಂಬಾ ಅದ್ಭುತವಾಗಿದೆ. ಇಂಗ್ಲೀಷಲ್ಲೂ ಹೇಳ್ಕೊಡ್ಬೋದು ಗೈಸ್ ನೀವು. ಇಂಗ್ಲೀಷ್ ನಾಯಿ ಅಂದ್ರೆ ಅಂದ್ರೆ ಇಂಗ್ಲೀಷ್ ಬ್ರೀಡ್ ಸಾಕಿದ್ರು ಕನ್ನಡ ಹೇಳ್ಕೊಡಿ ಗೈಸ್. <laughs> ಏನಕ್ಕೆ ಇದು ನೋಡಿ ಕನ್ನಡದಲ್ಲಿ ಇರೋದಲ್ವಾ, ಕನ್ನಡನೇ ಹೇಳ್ಕೊಡಿ. ಸಿಟ್ ಅಂತಾನು ಹೇಳ್ಕೊಡ್ಬೋದು, ಇಲ್ಲ ಕೂತ್ಕೋ ಅಂತಾನು ಹೇಳ್ಕೊಡ್ಬೋದು.
ಕೇಳುತ್ತೆ ನೋಡಿ ಎಷ್ಟು ನೀಟಾಗಿ, ಒಂಥರ ವಿಜುವಲ್ಸು ವಿತ್ ಡ್ರಾಯಿಂಗ್ ಇರೋದ್ರಿಂದ ನಿಮಗೇನು ಬೋರ್ ಆಗಲ್ಲ. ಇದು ನೋಡಿದ್ರೆ ಒಂಥರ ಇಂಟ್ರೆಸ್ಟಿಂಗ್ ಅನ್ಸುತ್ತೆ ಓದಿದ್ರೆ. ಆಮೇಲೆ ಏನ್ ನಾಯಿ ಸಾಕೋರೇ ತಗೊಬೇಕಾ ಬ್ರೋ, ಬೇರೆ ಯಾರು ತಗೊಂಬಾರ್ದ ಅಂತ ಕೇಳಿದ್ರೆ ಇಲ್ಲ, ನಿಮಗೂ ಮಾಹಿತಿ, ನೀವು ಬುಕ್ ಓದೋ ಹವ್ಯಾಸ ಇದ್ರೆ, ಇಲ್ಲ ನಾನು ಸ್ವಲ್ಪ ಎಲ್ಲಾ ಬುಕ್ ಓದ್ತೀನಿ, ನಾಯಿ ಸಾಕೋದ್ರ ಬಗ್ಗೆನೂ ನಾಲೆಡ್ಜ್ ಇರ್ಲಿ ಅನ್ನೋರು ಈ ಬುಕ್ನ ಕೂಡ ಖರೀದಿಸ್ಬೋದು. ಈ ಬುಕ್ನ ಇವ್ರ ಹತ್ರನೇ ಡೈರೆಕ್ಟಾಗಿ ಖರೀದಿಸ್ಬೋದು. ಇವ್ರ ನಂಬರು ಮತ್ತೆ ಪ್ರತಿಯೊಂದು ಏನಿದೆ ಡೀಟೇಲ್ಸ್ ಅದೆಲ್ಲ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ನೀವು ಅಲ್ಲೂ ಕೂಡ ನೋಡ್ಬೋದು, ಅಲ್ಲೂ ಕೂಡ ಚೆಕ್ ಮಾಡ್ಬೋದು. ಮತ್ತೆ ಕಮ್ಯುನಿಟಿ ಟ್ಯಾಬು, ನಮ್ಮ ಚಾನಲ್ ಕಮ್ಯುನಿಟಿ ಟ್ಯಾಬು ಹೆಂಗೆ ಅಂತಂದ್ರೆ, ನಮ್ಮ ಚಾನಲ್ ಹೋಮ್ ಪೇಜ್ಗೆ ಹೋದ್ರೆ ವಿಡಿಯೋಸ್ ಎಲ್ಲ ವಿಡಿಯೋಸ್ ಅಪ್ಲೋಡ್ ಮಾಡಿರೋದಿರುತ್ತಲ್ಲ, ಅದ್ರ ಪಕ್ಕದಲ್ಲೇ ನೀವು ಹೋದ್ರೆ ಪ್ಲೇ ಲಿಸ್ಟ್ ಇದೆ. ಪ್ಲೇ ಲಿಸ್ಟ್ ಪಕ್ಕದಲ್ಲೇ ಹಿಂಗೆ ಸ್ವೈಪ್ ಮಾಡಿದ್ರೆ ನಿಮಗೆ ಕಮ್ಯುನಿಟಿ ಟ್ಯಾಬ್ ಸಿಗುತ್ತೆ. ಆ ಕಮ್ಯುನಿಟಿ ಟ್ಯಾಬಲ್ಲಿ ನಿಮಗೆ ಇದು ಬುಕ್ನ ಫುಲ್ ಡೀಟೇಲ್ಸ್ ಕೊಟ್ಟಿರ್ತೀನಿ. ಈ ಬುಕ್ ಪ್ರೈಸ್ ಹೇಳ್ಬಿಡ್ತೀನಿ ರೀ, ಆಮೇಲೆ ಅದಕ್ಕೂ ಕಮೆಂಟ್ ಹಾಕ್ಬಿಡ್ತೀನಿ. ಎಷ್ಟು ಬ್ರೋ ಪ್ರೈಸು, ಏನು ಬ್ರೋ ಹೇಳಲ್ಲ ಅಂದ್ಬಿಡಿ, ಪ್ರೈಸು ಹೇಳ್ಬಿಡ್ತೀನಿ. Price two nought one rupees bro ಅಷ್ಟೇ. ಇನ್ನೂರ ಒಂದು ರೂಪಾಯಿಗೆ ನಿಮಗೆ ಸಾಕಷ್ಟು ಮಾಹಿತಿ ಕೊಡ್ತಾ ಇದ್ದಾರೆ ಇದರಲ್ಲಿ. ಓಕೆ ಗೈಸ್, ಇವರು ಇಂಡೆಕ್ಸ್ ಅಲ್ಲಿ ನಾಯಿಗಳ ದೇಹ ಭಾಷಾ ಭಾಷೆ ಕಲಿಕಾ ವಿಧಾನ, ಬ್ರೀಡಿಂಗು, ಫೀಡಿಂಗು, ಇನ್ನೂ ಒಂದು ಹತ್ತು ತರ ಇಂಡೆಕ್ಸ್ ಇದೆ. ಅಂದ್ರೆ ಹತ್ತು ತರ ಕಂಟೆಂಟ್ಸ್, ಹತ್ತರಿಂದ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ತರ ಕಂಟೆಂಟ್ಸ್ ಇದೆ ಒಂದೇ ಬುಕ್ ಅಲ್ಲಿ ಇದೆ. ಬರೀ ಟೂ ಹಂಡ್ರೆಡ್ ರುಪೀಸಿಗೆ ಸಿಗ್ತಾ ಇದೆ ನಿಮಗೆ. ಆ ನಿಮಗೆ ನನಗನ್ಸೋ ಪ್ರಕಾರ ವರ್ತು ಈ ಬುಕ್ಗೆ. ಯಾಕೆಂದ್ರೆ ಈ ಬುಕ್ಕಲ್ಲಿ ಇರುವಂತ ಮಾಹಿತಿ ಆ ಬೆಲೆ ಕೊಡೋದಕ್ಕೆ ನಾವೇನು ಅಷ್ಟು ಜಾಸ್ತಿ ಏನು ಅನ್ಸಲ್ಲ. ಟೂ ಹಂಡ್ರೆಡ್ ರುಪೀಸ್ಗೆ ನಿಮಗೆ ಇವಾಗ ನಾಯಿ ಟ್ರೈನಿಂಗ್ ಮಾಡಿಸ್ಬೇಕು ಅಂದ್ರೆ ಎಷ್ಟು ಅಂತ ನನಗೆ ಗೊತ್ತಿಲ್ಲ. ಮೋಸ್ಟ್ ಪ್ರಾಬ್ಲಿ ನಾಯಿ ಟ್ರೈನಿಂಗ್ ಅಂತಂದ್ರೆ ತಿಂಗಳಿಗೆ ಸುಮಾರು ಕೊಡ್ಬೇಕಾಗುತ್ತೆ, ಒಂದು ಮಿನಿಮಮ್ ಇರೋ ಒಂದೂವರೆ ಸಾವಿರ ಎರಡ್ ಸಾವಿರನಾದ್ರು ಕೊಡ್ಬೇಕಲ್ವಾ. ಅದು ಬದಲು ಈ ಬುಕ್ ತಗೊಂಡ್ರೆ ನಿಮಗೆ ಕಂಪ್ಲೀಟ್ ಡೀಟೇಲ್ ಮಾಹಿತಿ ಇರುತ್ತಲ್ಲ ಇದರಲ್ಲಿ. ಅದು ಕನ್ನಡದಲ್ಲೇ ಇದೆ, ಈ ಇಂಗ್ಲಿಷ್ ಅಲ್ಲೇನಿಲ್ಲ, ಕನ್ನಡದಲ್ಲೇ ಇದೆ. ಯಾರು ಬೇಕಾದ್ರೂ ಓದ್ಬೋದು, ಕರ್ನಾಟಕದಲ್ಲಿ ಕನ್ನಡ ಗೊತ್ತಿರೋರು ಯಾರು ಬೇಕಾದ್ರೂ ಓದ್ಬೋದು. ತುಂಬಾ ಗ್ರಾಂಥಿಕ ಏನಿಲ್ಲ, ನಾರ್ಮಲ್ ಆಗೇ ಬರ್ದಿದ್ದಾರೆ. ನಾರ್ಮಲ್ ಹಾಡು ಭಾಷೆಯಲ್ಲೇ ಇದೆ, ಏನ್ ಅಷ್ಟು ಗ್ರಾಂಥಿಕವಾಗೇನಿಲ್ಲ. ಈಗ ಸ್ವಲ್ಪ ಲೈಟಾಗಿ ಗ್ರಾಂಥಿಕ ಶೇಡ್ಸ್ ಇರುತ್ತೆ, ಅಂದ್ರೆ ಗ್ರಾಂಥಿಕ ಭಾಷೆ ಇರುತ್ತೆ. ನಾರ್ಮಲ್ ಆಗಿ ಇವಾಗ ನಾನು ಹೆಂಗ್ ಮಾತಾಡ್ತೀನಿ ಆ ಥರ ಕನ್ನಡನೂ ಇದೆ, ಮಿಕ್ಸ್ ಇದೆ ಇದರಲ್ಲಿ. ನೀವು ಆರಾಮಾಗಿ ಓದ್ಕೊಬೋದು, ಏನ್ ತೊಂದರೆ ಇಲ್ಲ. ನೋಡಿ ಗೈಸ್, ಇಲ್ಲಿ ಹಿಂಗ್ ಈಗ ಕೆಲವೊಂದು ಕನ್ನಡಲ್ಲೇ ತುಂಬಾ ಕನ್ನಡ ಬಳಸಿದಾಗ ಗ್ರಾಂಥಿಕವಾಗಿ ಅರ್ಥ ಆಗಲ್ಲ. ಸೊ ಅದಕ್ಕಾಗಿ ಸ್ವಲ್ಪ ಒಂದೆರಡು ಇಂಗ್ಲಿಷ್ ಪದಗಳನ್ನು ಇಲ್ಲಿ ಬರ್ದಿದ್ದಾರೆ. Dog their care and treatment ಅಂತ. ಸೊ ಅಲ್ಲಿಂದ ತಗೊಂಡಿರೋದು ಅಂತೇನೋ ಹಾಕಿದ್ದಾರೆ ಇಲ್ಲಿ.
ಎಷ್ಟು ತೂಕ ಇದ್ರೆ ಎಷ್ಟು ಅನ್ನ, ಎಷ್ಟು ಮಾಂಸ, ಎಷ್ಟು ಹಾಲು ಅನ್ನೋದು ಹಾಕಿದ್ದಾರೆ ಗೈಸ್. ಇದು ಈ ತರ ಮಾಹಿತಿ ನನಗೆ ನಿಜವಾಗ್ಲೂ ಸಿಕ್ಕಿರ್ಲಿಲ್ಲ ಎಲ್ಲೂ. ಎಷ್ಟು ಅನ್ನ ಕೊಡಬೇಕು, ಅವರು ಎಷ್ಟು ಫೀಡ್ ಕೊಡಬೇಕು ಅಂತ ಹಾಕೋರು, ಆದ್ರೆ ಎಷ್ಟು ಇದು ಎಲ್ಲ ಮಾಂಸ ಅದೆಲ್ಲ ಗೊತ್ತಿರ್ಲಿಲ್ಲ. ನೋಡಿ ಇಲ್ಲಿ ಎರಡರಿಂದ ಐದು ಕೆಜಿ ತೂಕ ಇರೋ ನಾಯಿಗಳಿಗೆ ನೂರಿಂದ ಇನ್ನೂರು ಗ್ರಾಮ್ ಅನ್ನ, ಮಾಂಸ ಐವತ್ತರಿಂದ ನೂರು ಗ್ರಾಮು, ಹಾಲು ನೂರ ಇಪ್ಪತ್ತೈದರಿಂದ ನೂರೈವತ್ತು ಎಮ್ ಎಲ್. ಸೊ ನೋಡಿ ಎಷ್ಟು ಈಸಿಯಾಗಿ ಅರ್ಥ ಆಗುತ್ತೆ. ನಿಜವಾಗ್ಲೂ ತುಂಬಾ ಉಪಯುಕ್ತಕರ ಬುಕ್ ಇದು. ನೀವು ಏನಿಲ್ಲ ಗೈಸ್, ಅವರಿಗೆ ಮೆಸೇಜ್ ಮಾಡಿ ಮೆಸೇಜ್ ಮಾಡಿ ನಿಮ್ಮ ಏನಿದೆ ಪೇಮೆಂಟ್ ಮಾಡಿದ್ರೆ ನಿಮ್ಮ ಅಡ್ರೆಸ್ ಏನಾದ್ರು ಕಳಿಸ್ಕೊಟ್ರೆ ನಿಮ್ಮ ಲೊಕೇಶನ್ಗೆ ನಿಮ್ಮ ಪಿನ್ ಕೋಡ್ ಏನಿದೆ ಅಲ್ಲಿಗೆ ಪೋಸ್ಟ್ ಮಾಡಿ ಕಳಿಸ್ಕೊಡ್ತಾರೆ. ಅಥವಾ ಬೇಸ್ ಇದಿಷ್ಟು ಇವತ್ತಿನ ವ್ಲಾಗ್ ಆಯಿತು. ಸಿಗೋಣ ಗೈಸ್ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬೈ. ಜೊತೆಗೆ ನಿಮ್ಗೆ ಏನಾರು ಡೌಟ್ಸ್ ಇತ್ತು ಅಂತಂದ್ರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ನಿಮ್ಮ ಮುಂದೆ ಒಂದು ಹೊಸ ವ್ಲಾಗ್ನೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.